ಹೀನಾಯವಾಗಿ ನಡ್ಕೊಳ್ತಾ ಇರೋದು ತಮಗೆಲ್ಲ ಗೊತ್ತಿದೆ. ರಾಜಕೀಯ ವ್ಯಕ್ತಿಗಳಾಗಲಿ ಅಥವಾ ಶಾಸ್ತ್ರ ಹೇಳುವಂಥವ್ರಾಗಲಿ, ಸಮಾಜದಲ್ಲಿ ಬಸ್ ಡ್ರೈವರಿಂದ ಹಿಡಿದು ಕಸ ಗುಡಿಸೋರಿಂದ ಹಿಡಿದು ಪ್ರತಿಯೊಬ್ಬರೂ ನಮ್ಮ ಜಾತಿ ನಿಂದನೆ ಪದವನ್ನು ಬಳಸಿ ನಮಗೆ ಭಾಳ ಹೀನಾಯವಾಗಿ ಮಾಡ್ತಿರೋದು ತಮಗೆಲ್ಲ ಗೊತ್ತಿದೆ. ಇತ್ತೀಚೆಗೆ ಸಿ ಟಿ ರವಿ ಅವರು ಸಹ ನಮ್ಮ ಜಾತಿ ನಿಂದನೆ ಪದವನ್ನು ಬಳಸಿ ಭಾಳ ಹೀನಾಯವಾಗಿ ಮಾತಾಡಿದ್ದಾರೆ. ಅವರು ಯಾವ ರೀತಿ ಹೇಳ್ತಾರೆ ಅಂದರೆ, ನಾವೇನ್ರಿ ಅಜಾಮ್ರೇನ್ರಿ ಕಾಯೋದಕ್ಕೆ ಅಂತ ಹೇಳ್ತಾರೆ. ಏನು ನಾವೇನು ಕೆಲಸ ಇಲ್ದವ್ರ? ಹಾಂ, ನಾವೇನು ಅಷ್ಟು ಒಂದು ಹೀನಾಯ ಸ್ಥಿತಿಯವರ ನಾವು? ಹಾಂ, ನಾವಿಲ್ದಿದ್ರೆ ಸಮಾಜದವ್ರನ್ನ ವ್ಯಕ್ತಿಗಳನ್ನ ನೋಡ್ಲಿಕ್ಕಾಗೋದಿಲ್ಲ, ಕುರೂಪಿಗಳಾಗ್ಬಿಡ್ತಾರೆ. ಹಾಂ, ಪ್ರತಿ ಹುಟ್ಟೋದ್ರಿಂದ ಸಾಯೋವರೆಗೂ ಸಹ ನಾವು ನಿಮ್ಮ ಸೇವೆಯನ್ನು ಸಲ್ಲಿಸ್ತೀವಿ. ಯಾಕೆ ನಮ್ಮ ಮೇಲೆ ಇಷ್ಟೊಂದು ನಿಮಗೆ ಹೀನಾಯವಾಗಿ ನಮ್ಮ ಬಗ್ಗೆ ನೀವು ನಡ್ಕೋತೀರಾ? ಬೇರೆಯವರೆಲ್ಲ ಮಾತಾಡಿದ್ದಾರೆ, ನಾನು ಇಲ್ಲ ಅಂತ ಹೇಳೋದಿಲ್ಲ, ಭಾಳಷ್ಟು ಜನ ಮಾತಾಡಿದ್ದಾರೆ. ಬಟ್ ಅವರು ತಪ್ಪು ಮಾತಾಡಿದ್ದೀನಿ, ಅರಿವಿಲ್ಲದೆ ಏನೋ ಮಾತಾಡಿದ್ದೀನಿ ಅಥವಾ ಹಾಡು ಭಾಷೆಯಲ್ಲಾಗಿ ನಾನು ಮಾತಾಡಿದ್ದೀನಿ, ದಯವಿಟ್ಟು ಕ್ಷಮೆ ಇರಲಿ ಅಂತ ವಿಡಿಯೋ ಮಾಡಿದ್ದಾರೆ, ಕ್ಷಮೆ ಕೇಳಿದ್ದಾರೆ. ಭಾಳಷ್ಟು ಜನ ಮಾತಾಡಿ ಕ್ಷಮೆ ಸಹ ಕೇಳಿದ್ದಾರೆ. ಆದರೆ ಈ ವ್ಯಕ್ತಿ ಅದನ್ನು ಸಾಧನೆ ಮಾಡ್ಕೊಂಡು ನಾನು ಹೇಳೇ ಇಲ್ಲ, ನಾನು ಆ ರೀತಿ ಅಂದಿಲ್ಲ, ವಿಷಾದ ವ್ಯಕ್ತಪಡಿಸ್ತೀನಿ ಅಂತ ಹೇಳ್ತಿದ್ದಾರೆ. ಯಾವ ರೀತಿ ಒಬ್ಬ ಹಿಂದೂ ಸಮುದಾಯವನ್ನ ಹಿಂದೂ ಸಮುದಾಯವನ್ನ ಹೇಳ್ಕೊಂಡು ಅಧಿಕಾರಕ್ಕೆ ಬರುವಂಥ ಒಂದು ಪಕ್ಷ ಒಂದು ಹಿಂದೂ ಸಮಾಜವನ್ನ ಹೀನಾಯವಾಗಿ ಮಾಡುವಂಥ ಮಾತಾಡುವಂಥದ್ದು ಎಂಥ ಒಂದು ಸಂದರ್ಭ, ಎಂಥ ಒಂದು ಇದು, ಹಾ ಎಷ್ಟು ನೋವಾಗುತ್ತೆ. ಏನು ಮಾಡಿದೀವಿ ನಾವು ಸಮಾಜದವ್ರು, ನಮ್ಮವರು ನಮ್ಮನ್ನು ಯಾಕೆ ಈ ರೀತಿ ಹೀನಾಯವಾಗಿ ನಡೆಸ್ಕೊಳ್ತೀರಾ?